ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಏನು ತಿಳಿಸ್ಕೊಡತ್ತೀನಪ್ಪ ಅಂತಂದ್ರೆ, ಮರಿಗಳಿಗೆ ಅಂದರೆ ಟಗರು ಮರಿಗಳಿಗೆ, ಕುರಿಗಳಿಗೆ ಫುಡ್ ಪಾಯ್ಸನ್ ಯಾವ ರೀತಿ ಆಗುತ್ತಾ ಅನ್ನೋದನ್ನು ಇವತ್ತಿನ ವಿಡಿಯೋದನ್ನು ನಿಮ್ಗೆ ಫುಲ್ ವಿವರಣೆಯಾಗಿ ಅನುಭವದ ಮುಖಾಂತರ ನಿಮ್ಗೆ ಹೇಳ್ಕೊಡತ್ತೀನಿ. ಟ್ರೈನಿಂಗಿನ ಮುಖಾಂತರ ಅಲ್ಲ, ಅನುಭವದ ಮುಖಾಂತರ ನನ್ನ ಅಂದರೆ ನಾನು ನೋಡಿದಂಥದ್ದು, ನಾನು ಮಾಡಿದಂಥದ್ದನ್ನು ನಿಮ್ಗೆ ಹೇಳ್ಕೊಡತ್ತೀನಿ. ಆ ವಿಡಿಯೋನ ಶುರು ಮಾಡು. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ, ಈ ಒಂದು ವಿಡಿಯೋಗೆ ಆಲ್ಮೋಸ್ಟ್ ಒಂದು ಐನೂರು ಲೈಕ್ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಒಂದು ಎರಡು ಮೂರು ಸಾವಿರ ಜನ ನೋಡ್ತೀರಿ, ಅದ್ರಾಗ ಒಂದು ಐದುನೂರು ಮಂದಿಯಾರ ಇದಕ್ಕೆ ಲೈಕ್ ಮಾಡ್ತೀರಿ ಅಂತ ನಾನು ಅನ್ಕೊಂಡೀನಿ. ಲೈಕ್ ಮಾಡಿರಿ. ಈ ಒಂದು ವಿಡಿಯೋಕ್ಕೆ ಹೊಸಬ್ರು ಒಂದು ನೂರು ಜನ ಆದರೂ ಸಬ್ಸ್ಕ್ರೈಬರ್ ಬರಬೇಕು, ಇದು ನನ್ನೊಂದು ಆಸೆ ಇದೆ. ಇಷ್ಟ ನಿಮ್ಮ ಹತ್ರ ಕೇಳ್ಕೊಳ್ಳೋದು ನಾನು, ಏನಿಲ್ಲ. ನೂರು ಜನ ಸಬ್ಸ್ಕ್ರೈಬರ್ ಬರಬೇಕು, ಒಂದು ಐದುನೂರು ಲೈಕ್ ಬರಬೇಕು. ಕಾಮೆಂಟ್ ನಿಮಗೇನು ಅನ್ಸುತ್ತೆ ನಿಮ್ಮ ಬಗ್ಗೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಕಾಮೆಂಟ್ ಮಾಡಿರಿ. ಇದನ್ನು ಏನಾಗುತ್ತಂದ್ರೆ, ನೀವು ಕಾಮೆಂಟ್ ಮಾಡೋದ್ರಿಂದ ಏನಾಗುತ್ತಂದ್ರೆ, ನಮ್ಮ ವ್ಯೂವರ್ಸ್, ಈಗ ನಾನು ನನ್ನ ಈ ಒಂದು ವಿಡಿಯೋ ನೋಡ್ತಿರ್ತಾರಲ್ಲ, ಇದರ ವ್ಯೂವರ್ಸು ಏನು ಮಾಡ್ತಾರಪ್ಪ ಅಂದ್ರೆ ಅದನ್ನು ತಿಳ್ಕೊಂಡು ಅದ್ರ ನನಗೆ ತಿ ಇರುವಂಥ ಅನುಭವಕ್ಕಿಂತ ನಿಮ್ಮ ಅನುಭವನೂ ಕೂಡ ನೋಡಿಕೊಂಡು ಅವ್ರು ಕಲ್ಕೊಂತಾರೆ. ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗುತ್ತಾ ಅವ್ರಿಗೂ, ಓಕೆನಾ? ಹಿಂಗಾಗಿ ಬರೀ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ದೋಸ್ತರ, ಮರಿಗಳಿಗೆ ಫುಡ್ ಪಾಯ್ಸನ್ ಹೆಂಗೆ ಆಗತ್ತೆ ಹೆಂಗೆ ಆಗುತ್ತಾ ಅಂದ್ರೆ, ಮರಿಗಳನ್ನು ನಾವು ಶೆಡ್ಡಿಗೆ ತೊಗೊಂಡು ಬರ್ತೀವಿ. ಅಂದರೆ ನಾನು ಫಾರ್ಮ್ ಮಾಡ್ತೀನಿ, ಇದ್ರ ಬಗ್ಗೆ ಒಂದು ಉದಾಹರಣೆ ಕೊಡತ್ತೀನಿ. ಮರಿಗಳನ್ನು ಶೆಡ್ಡಿಗೆ ತೊಗೊಂಡು ಬರ್ತೀವಿ ನಾವು. ಅದು ತೊಗೊಂಡು ಬಂದಾದ ಮೇಲೆ ಏನಾಗುತ್ತೆ ಅಪ್ಪ ಅಂತಂದ್ರೆ, ಅಲ್ಲಿ ರೈತರಾಗಿರಬಹುದು ಅಥವಾ ವ್ಯಾಪಾರ ಮಾಡೋರ ಕೈಯಿಂದ ನಾವು ಮರಿಗಳನ್ನು ತೊಗೊಂಡು ಬಂದಿರ್ತೀವಲ್ಲ, ಅವಾಗ ಏನಾಗತ್ತಂದರೆ ಒಂದು ರೈತರು ಬಜಾರ್, ಸಾರಿ ರೈತರಲ್ಲ, ಹಾಂ ರೈತರು ಇವಾಗ ಕಾಳು ತಿನ್ಸ್ಕೊಂಡು ತೊಗೊಂಡು ಬಂದಿರ್ತಾರೆ ಬಜಾರಿಗೆ. ಅದೇ ರೀತಿಯಾಗಿ ವ್ಯಾಪಾರ ಮಾಡ್ತಾರಲ್ಲ, ಅವರು ಕಾಳು ತಿನ್ನಿಸ್ಕೊಂಡು ಬಂದಿರ್ತಾರೆ ಬಜಾರಿಗೆ. ಯಾವ ರೀತಿ ಮಾಡಿರ್ತಂದ್ರೆ, ರೈತರು ಶೇಂಗಾ ಹಿಂಡಿ ಮತ್ತು ಸ್ವಲ್ಪ ಕಾಳು ನುಚ್ಚು ಹಾಕಿ ಮರಿಗಳಿಗೆ ಕರೆಕ್ಟಾಗಿ ನೀರು ಕುಡಿಸ್ಲಿಲ್ಲ ಅಂದ್ರೆ ಏನಾಗತ್ತಂದ್ರೆ ಬಜಾರಿಗೆ ತೊಗೊಂಡು ಬರ್ತಾರೆ. ಈಗ ಬೆಳಿಗ್ಗೆ ಎದ್ದು ರೈತರು ಏನು ಮಾಡ್ತಾರೆ, ಮರಿಗಳಿಗೆ ಕಾಳು ಹಾಕ್ತಾರೆ, ಹೊಟ್ಟು ಹಾಕ್ತಾರೆ, ಆಮೇಲೆ ನೀರನ್ನು ಸರಿಯಾಗಿ ಕುಡ್ಸಂಗಿಲ್ಲ, ಅದನ್ನು ಬಜಾರಿಗೆ ತೊಗೊಂಡು ಬರ್ತಾರೆ. ತೊಗೊಂಡು ಬಂದಾಗ ಏನಾಗುತ್ತಂದ್ರೆ, ಅವುಗಳನ್ನ ನಾನು ತೊಗೊಳ್ತೀವಿ, ಬಿಸಿಲು ಜಾಸ್ತಿ ಇರ್ತದೆ, ನಾವು ತೊಗೊಳ್ತೀವಿ, ಬಿಸಿಲು ಅದಕ್ಕೆ ದಾಹ ಜಾಸ್ತಿ ಆಗಿರುತ್ತೆ. ನಾವು ಫಾರ್ಮಿಗೆ ತೊಗೊಂಬರ್ತೀವಿ. ಫಾರ್ಮಿಗೆ ತೊಗೊಂಡು ಬಂದ ತಕ್ಷಣ ಏನು ಮಾಡುತ್ತಂದರೆ, ಮರಿಗಳಿಗೆ ಎಲ್ಲರೂ ಸಹಜವಾಗಿ ಮಾಡುವಂಥದ್ದು ಇದು, ಮರಿಗಳಿಗೆ ನೀರನ್ನು ಕುಡಿಸುವಂಥದ್ದು. ನೀರನ್ನು ಕುಡಿಸಿದ ತಕ್ಷಣ ಮರಿ ಜಾಸ್ತಿ ನೀರು ಕುಡಿತಂದ್ರೆ ಕಾಳ, ಆಮೇಲೆ ಶೇಂಗಾ ಹಿಂಡಿ ಈ ರೀತಿಯಾದ ಏನಾರು ತಿಂದು ಹೊಟ್ಟೆ ಒಳಗದು ಡೈಜೆಷನ್ ಆಗಿರಂಗಿಲ್ಲ. ಯಾಕಂದ್ರೆ ಅದಕ್ಕೆ ಮೆಲ್ಕ್ ಹಾಕಾಗ ಟೈಮ್ ಇರಂಗಿಲ್ಲ ಬಜಾರ್ಗೆ ಹೋಗ್ಬೇಕಾದ್ರೆ. ಯಾಕಂದ್ರೆ ಗಾಡಿ ಒಳಗೆ ಹೋಗ್ಬೇಕಾದ್ರೆ ವೈಬ್ರೇಷನ್ ಆಗ್ತಾ ಇರ್ತದೆ, ಅದರಿಂದ ಗಾಬರಿ ಆಗಿರ್ತದೆ, ಮೆಲ್ಕ್ ಹಾಕಂಗಿಲ್ಲ. ಆಮೇಲೆ ಬಜಾರ್ಗೆ ಹೋಗ್ತೈತಿ, ಅಲ್ಲಿ ಬಜಾರ್ ಒಳಗೂ ಕೂಡ ಎಲ್ಲರೂ ಬಂದು ಕಾಶಿ ಅದನ್ನು ನೋಡ್ತಾರೆ, ನೋಡೋದು ಇದು ಮಾಡೋದ್ರಿಂದ ಅಲ್ಲಿ ಕೂಡ ಅದಕ್ಕೆ ಮೆಲ್ಕ್ ಹಾಕಕ್ಕೆ ಟೈಮ್ ಇರಂಗಿಲ್ಲ. ಆಮೇಲೆ ನಾವೇನು ಮಾಡ್ತೀವಿ, ಮನೆಗೆ ತೊಗೊಂಬರ್ತೀವಿ, ಅದು ರೆಸ್ಟ್ ಮಾಡೋಕೆ ಬಿಡಂಗಿಲ್ಲ. ನಾವು ಡೈರೆಕ್ಟಾಗಿ ನೀರಿಗೆ ಬಿಟ್ಟಾಗ ಏನಾಗುತ್ತೆ ಅಂದರೆ, ನೀರನ್ನು ಜಾಸ್ತಿ ಕುಡಿದು ಬಿಡುವಂಥದ್ದು. ಈಗ ಲಿಮಿಟ್ ಕ್ರಾಸ್ ಮಾಡಿ ನೀರನ್ನು ಕುಡಿದಾದ ಮೇಲೆ ಅವಾಗ ಏನಾಗುತ್ತೆ ಅಂದ್ರೆ, ಅದ್ರ ಹೊಟ್ಟೆ ಒಳಗೆ ಒಂಥರ ಮುಳ್ಳು ಹಿಡ್ದಂಗೆ ಆಗುತ್ತೆ. ನಮಗೂ ಅದೇ ರೀತಿಯಾಗಿರ್ತದೆ ಕೆಲವೊಮ್ಮೆ ಮುಳ್ಳು ಹಿಡ್ದಂಗಾಗಿ ಹೊಟ್ಟೆ ಒಳಗೆ ಇರುವಂಥದ್ದು ಡೈಜೆಷನ್ ಆಗದೆ ಇರುವಂಥದ್ದು. ಇದು ಜನರಲ್ ನಾಲೆಜ್, ಅಂದರೆ ನಾನು ತಿಳ್ಕೊಂಡಿದ್ದು, ನಾನು ನೋಡಿದ್ದು, ನಾನು ಅನುಭವಿಸಿದ್ದು, ಯಾವುದೇ ರೀತಿಯಾದ ಟ್ರೈನಿಂಗ್ ಅಲ್ಲ, ಡಾಕ್ಟ್ರ್ ಹೇಳಿರುವಂಥದ್ದಲ್ಲ ನಂದು. ಅವಾಗ ಏನಾಗುತ್ತಪ್ಪ ಅಂದ್ರೆ ನೀರು ಹೊಟ್ಟೆ ಒಳಗೆ ಹೋಗಿ ಅದಕ್ಕೆ ಏನಾಗುತ್ತೆ ಅಂದ್ರೆ ಅಲ್ಲಿ ವಾಪಸ್ ಅದನ್ನು ಇದನ್ನು ಮಾಡುವಂಥದ್ದು ರೊಟೇಷನ್ ಆಗಲಾರ ಆಗದೆ ಇರೋ ಥರ ಮರಿಗಳಿಗೆ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಮರಿಗಳಿಗೆ ಮರಿಗೆ ಈ ಕಡೆ ಮೇವು ತಿನ್ನಕ್ಕೂ ಆಗಂಗಿಲ್ಲ, ಈ ಕಡೆ ಏನೂ ಆಗಲ್ಲ. ವಾಪಸ್ ನೀರು ಕುಡಿಬೇಕು, ನೀರು ಕುಡಿಬೇಕು ಅನ್ಸುತ್ತೆ. ಆಮೇಲೆ ನೀರು ಇಟ್ಟಿದ್ರೆ ನೀರು ಜಾಸ್ತಿ ಕುಡಿದು ಬಿಡುತ್ತೆ. ಅವಾಗ ಮರಿಗಳು ಮರಿಗೆ ಫುಡ್ ಪಾಯ್ಸನ್ ಆಗಿಬಿಡ್ತೈತಿ. ಫುಡ್ ಫ ಆ ರೀತಿಯಾದ ಒಂದು ಫುಡ್ ಪಾಯ್ಸನ್ ಏನಾದರೂ ಆಯ್ತಪ್ಪ ಅಂತಂದ್ರೆ ಮರಿ ಬದುಕುವುದು ಭಾಳ ಕಷ್ಟ. ಅದು ಬದುಕಬೇಕಪ್ಪ ಅಂತಂದ್ರೆ ಒಳ್ಳೆಯ ಅನುಭವ ಇರುವಂಥವರು ಅದನ್ನು ಟ್ರೀಟ್ಮೆಂಟ್ ಮಾಡಿದ್ರೆ ಬದುಕತ್ತೆ. ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಅದು ಲೂಸ್ ಮೋಷನ್ ಮಾಡಬೇಕು, ಹೊಟ್ಟೆಗಿರೋದು ಲೂಸ್ ಮೋಷನ್ ಮಾಡಬೇಕು. ಗ್ಯಾಸ್ ಆಗಿತ್ತಪ್ಪ ಅಂದ್ರೆ ಆರಾಮಾಗಿ ತೆಗಿಬೋದು, ಹೊಟ್ಟೆಗಿರೋದನ್ನು ಲೂಸ್ ಹೇತ್ಕೊಳ್ಬೇಕಾದ ಅದು ಆದಂಥ ಒಂದು ಮೆಡಿಸಿನ್ ಅದಾವ, ಅವನ್ನ ಡಾಕ್ಟರ್ ಹತ್ರ ಸಲಹೆ ತೊಗೊಂಡು ಕಾಸು ಮಾಡಿರಿ. ಆಮೇಲೆ ಹೊಟ್ಟೆ ಗ್ಯಾಸ್ ಇತ್ತಪ್ಪ ಅಂದ್ರೆ ನಮಗೆ ಮಾಮೂಲಿ ಆಗುತ್ತೆ. ಮತ್ತೊಂದು ತೈರಲ್ ಅಂತ ಮೆಡಿಸಿನ್ ಸಿಗುತ್ತೆ, ಪೆರಲೆಕ್ಸ್ ಅಂತ ಒಂದು ಮೆಡಿಸಿನ್ ಸಿಗ್ತೈತೆ. ನನ್ನ ಹತ್ರ ಅದಾವ ಮೆಡಿಸಿನ್ ಅದ, ನಿಮ್ಗೆ ಒಂದು ಸ್ವಲ್ಪ ನಾನು ತೋರಿಸ್ತೀನಿ, ನಾನು ನಾನು ಯೂಸ್ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಬಂದೆ. ಎಮರ್ಜೆನ್ಸಿ ಇದ್ದಾಗ ನಾನು ತೈರಲ್ ಇದನ್ನು ಯೂಸ್ ಮಾಡ್ತೇನೆ ನಾನು. ಎಮರ್ಜೆನ್ಸಿ ಅಂದ್ರೆ ಸ್ವಲ್ಪ ಏನೋ ಗ್ಯಾಸ್ ಇದ್ದಾಗ ಅದು ಯೂಸ್ ಮಾಡ್ತೀನಿ. ಬಟ್ ಭಾಳ ನನಗೆ ಯೂಸ್ ಆಗಿರುವಂಥದ್ದು ಇಲ್ಲೈತೆ ನೋಡಿರಿ, ಇದೆ ಇದೆ ಪೆರಲೆಕ್ಸ್ ಅಂತೇಳಿ. ಇದು ನಿಮ್ಗೆ P A R A L A X ಇದನ್ನು ಯೂಸ್ ಮಾಡ್ತೀನಿ ನಾನು. ಒಂದು ಮರಿಗೆ ಐವತ್ತು ಎಮ್ ಎಲ್ ಹಾಕ್ತೀನಿ ಮರಿಗಳಿಗೆ. ಏನೋ ಫುಡ್ ಪಾಯ್ಸನ್ ಆದರೆ, ಗ್ಯಾಸ್ಟ್ರಿಕ್ ಆದರೆ ಈ ರೀತಿ ಇದನ್ನು ಹಾಕಿದ್ರೆ ಆಟೋಮೆಟಿಕ್ ರೆಡಿ ಆಕತಿ. ಬಟ್ ಆ ರೀತಿ ಆದಾಗ ಶೇಂಗಾ ಹಿಂಡಿ ಈ ರೀತಿ ತಿಂದ ಕಾಶಿ ಭಾಳ ಕಾಳು ತಿಂದು ಪಾಯ್ಸನ್ ಆಗಿರುತ್ತಲ್ಲ, ಯಾವ್ದು ಹಾಕಿದ್ರು ನಡೆಯಂಗಿಲ್ಲ, ಅವಾಗ ಏನೂ ಮಾಡೋಕ್ಕಾಗಲ್ಲ. ಈ ರೀತಿಯಾಗಿ ನನ್ನ ಮರಿಗಳು ಭಾಳ ಸತ್ತೋಗಿದ್ದವು. ಇವಾಗ ಈ ಇದನ್ನ ಎರಡು ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದ್ರೆ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಕಂಪ್ನಿ ಪ್ರಮೋಷನ್ ಅಲ್ಲ ಏನಲ್ಲ, ಇದು ಪಾಪ ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ಯೂಸ್ ಮಾಡ್ತೇನೆ ನಾನು. ಈ ರೀತಿ ಆದರೆ ಭಾಳ ಕಷ್ಟ. ಮತ್ತು ಇನ್ನೊಂದು ರೀತಿಯೊಳಗೆ ಹೇಳಬೇಕಪ್ಪ ಅಂದ್ರೆ ಆಟದ ಮರಿಗಳು ಫುಡ್ಡನ್ನು ಒತ್ತುತ್ತಾರೆ. ಫುಡ್ಡು ಒತ್ತಿದಾಗ ಏನಾಗುತ್ತಂದ್ರೆ ಬೇಸಿಗೆ ಟೈಮ್ ಒಳಗೆ, ಇವಾಗ ಬೇಸಿಗೆ ನೋಡ್ರಿ, ಇಂಥ ಟೈಮ್ ಒಳಗೆ ಏನಾಗುತ್ತಪ್ಪ ಅಂತಂದ್ರೆ ಮರಿಗಳಿಗೆ ಡೈಜೆಷನ್ ಆಗಲ್ಲ. ಯಾಕಪ್ಪ ಅಂದ್ರೆ ಹೀಟ್ ಸೆಕೆ ಇರುತ್ತಲ್ಲ, ಅದರಿಂದಾಗಿ ಡೈಜೆಷನ್ ಮಾಡ್ಕೊಳಕ್ಕೆ ಆ ಮರಿಗಳಿಗೆ ಆಗಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಹೊಟ್ಟೆ ಒಳಗೆ ಫುಲ್ಲು ಪ್ಯಾಕ್ ಆಗಿಬಿಡ್ತೈತೆ. ಪ್ಯಾಕ್ ಆಗಿ ಆಮೇಲೆ ಫುಡ್ ಪಾಯ್ಸನ್ ಆಗಿ ಮರಿಗೆ ನೀರು ಇಟ್ಟು ಬಿಡ್ತಾರೆ, ಅದ್ರೊಳಗೆ ನೀರು ಜಾಸ್ತಿ ಕುಡಿದು ಬಿಡ್ತದೆ. ನೀರು ಕುಡಿತಪ್ಪ ಅಂತಂದ್ರೆ ಮರಿಗೆ ಹೊಟ್ಟೆ ಒಳಗಿಂತದ್ದಂಥದ್ದು ಅಲ್ಲೇ ಫುಲ್ ಪ್ಯಾಕ್ ಆಗುತ್ತೆ. ಫುಲ್ ಪ್ಯಾಕ್ ಆಗಿ ಮರಿ ಸತ್ತೋಗೋ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇರ್ತೈತೆ. ಒನ್ ಪರ್ಸೆಂಟ್ ಅಷ್ಟು ಬದುಕುವಂಥ ಸಾಧ್ಯತೆ ಇರ್ತದೆ. ಈ ರೀತಿಯಾಗಿ ಫುಡ್ ಪಾಯ್ಸನ್ ಆಗ್ತೈತಿ. ಒಂದು ಫಾರ್ಮ್ ಒಳಗೆ ಆವಾಗ ಹೇಳಿದ್ನಲ್ಲ ಆ ರೀತಿಯಾಗಿ ಆಗ್ತೈತಿ. ಇನ್ನೊಂದು ಈ ರೀತಿಯಾಗಿ ಕೂಡ ಆಗ್ತೈತಿ. ಯಾವ ರೀತಿ ನಾವು ಒತ್ತಾಯಪೂರ್ವಕವಾಗಿ ಮರಿಗೆ ಫುಡ್ಡು ಕೊಟ್ಟಾಗ ಸಾಯ್ತವು. ಮತ್ತು ಇನ್ನೊಂದು ಏನಾಗುತ್ತಪ್ಪ ಅಂತಂದ್ರೆ ಮರಿಗಳೇ ನೀವು ಆಟ ಆಡಿಸೋ ಮರಿಗಳು ಯಾ ಏನಿರ್ತೈತಲ್ರಿ, ಇದಕ್ಕೆ ಒಂದು ಇಂಜೆಕ್ಷನ್ನ ನೀವು ಮಾಡಿಸ್ಕೋಬೇಕು. ಯಾವ ಇಂಜೆಕ್ಷನಪ್ಪ ಅಂತಂದ್ರೆ ಇ ಟಿ ಇಂಜೆಕ್ಷನ್. ಯಾಕಪ್ಪ ಇದ್ದಕ್ಕಿದ್ದಂತೆ ಮರಿ ಒದ್ದಾಡಿ ಒದ್ದಾಡಿ ಸತ್ತೋಯ್ತು ಅಂತಾರಲ್ಲ, ಅದಕ್ಕೋಸ್ಕರ ಇ ಟಿ ಇಂಜೆಕ್ಷನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಇದರಿಂದ ಮರಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ತಪ್ಪುತ್ತೈತಿ. ಮತ್ತು ಮೂರು ಮೂರು ತಿಂಗಳಿಗೊಮ್ಮೆ ಅಲ್ಬನಿಕ್ ಅಲ್ಬನಿಕ್ ಜಂತಿನ ಔಷಧಿ, ಬೇರೆ ಬೇರೆ ಥರದ ಒಂದು ಜಂತಿನ ಔಷಧಿನ ಹಾಕುವಂತ ಹೋಗಬೇಕಾಗುತ್ತೆ ದೊಡ್ಡ ಮರಿ. ಮತ್ತು ಹೊಟ್ಟೆಗೆ ಜಂತಿದ್ದು ಸಾಯ್ತ ಒಳ್ಳೆ ಡೈಜೆಷನ್ ಪವರೆಲ್ಲ ಜಾಸ್ತಿ ಆಗ್ತೈತಿ. ಈ ರೀತಿಯಾಗಿ ಮಾಡಬೇಕಾಗ್ತದೆ ನೀವು. ಬಟ್ ನೀವು ಮಾಡ್ಬೇಕಾದ್ರೆ ನೀವು ಡಾಕ್ಟ್ರ್ ಸಲಹೆ ತೊಗೊಂಡು ಮಾಡಿರಿ. ಇದು ಈ ರೀತಿಯಾಗಿ ಫುಡ್ ಪಾಯ್ಸನ್ ಆಗತ್ತೆ, ಇದು ಆಗತ್ತೆ. ಮತ್ತು ನಮ್ಮ ಶೆಡ್ ಒಳಗೆ ಬಂದು ಮರಿ ತಿಂಗಳ ಗಂಟಲೆ ಇತ್ತು, ಆಮೇಲೆ ಫುಡ್ ಪಾಯ್ಸನ್ ಆಗಿ ಸತ್ತೋಯ್ತು ಅನ್ನೋರಿಗೂ ಕೂಡ ಈಗ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಇವಾಗ ಏನಪ್ಪ ಅಂದ್ರೆ ನನ್ನ ಶೆಡ್ ಒಳಗೆ ಒಂದು ಇಪ್ಪತ್ತೈದು ಮರಿ ಐತ್ರಿ. ಹಾಂ, ಇಪ್ಪತ್ತೈದು ಮರಿ ಐತಿ. ಅದು ಏನು ಮಾಡತ್ತಪ್ಪ ಅಂತಂದ್ರೆ ಒಂದು ಟೈಮ್ನ್ಯಾಗ ಅಂದ್ರೆ ಇಪ್ಪತ್ತೈದು ಮರಿಗಳು ನಾನು ಕಾಳನ್ನು ಹಾಕಿರ್ತೀನಲ್ಲ, ಏನೋ ಒಂದು ಟೈಮ್ ಒಳಗೆ ಅದಕ್ಕೆ ಕಾಳು ಸಿಕ್ಕಿರಂಗಿಲ್ಲ. ಬೆಳಿಗ್ಗೆ ಟೈಮ್ ಒಳಗೆ ನಾನು ಹಾಕಿರ್ತೀನಿ ಕಾಳು, ಆವಾಗ ಅದಕ್ಕೆ ಕಾಳು ತಿನ್ನೋಕೆ ಕಾಳು ಸಿಕ್ಕಿರಂಗಿಲ್ಲ. ಅಂಥ ಟೈಮ್ನಾಗ ಏನು ಮಾಡ್ತಾ ಸ್ವಲ್ಪ ನಿರಾಸೆ ಆಗಿರ್ತೈತೆ, ಅದು ನೀರು ಕುಡಿದ ಕಾಸಿ ಹೊಡೆತಿಂದ ಮಲ್ಕೊಂಡಿರ್ತೈತೆ. ಆಮೇಲೆ ನಾನು ಸಂಜೆ ವಾಪಸ್ ಏನು ಅದಕ್ಕೆ ಊಟ ಹಾಕ್ತೀನಲ್ಲ, ಅವಾಗ ಅದು ಕಾಳು ಏನು ಮಾಡ್ತಪ್ಪ ಅಂದ್ರೆ ನಾನು ಸಿಕ್ಕಿಲ್ಲ ಅಂತೇಳಿ ಗಬ್ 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 ಜಾಸ್ತಿ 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 ತಿಂದ್ಬಿಡ್ತದೆ. ಅವಾಗ ಏನಾಗುತ್ತಪ್ಪ ಅಂದ್ರೆ ಅದಕ್ಕೆ ಮರಿಗೆ ಫುಡ್ ಪಾಯ್ಸನ್ ಆಗತ್ತೆ. ಅಂದ್ರೆ ಹೊಟ್ಟೆ ಒಳಗೆ ಡೈಜೆಷನ್ ಆಗದೆ ಇರೋ ಕಾರಣ ಮಕ್ಕ ಏನು ಮಾಡ್ತಾ ಜೋತು ಬಿತ್ಕೊಂಡು ನಿಂತು ಬಿಡ್ತದೆ. ಅಂದ್ರೆ ಮ ಏನೋ ಒಂಥರ ಡಲ್ಲು ಸುಸ್ತು ಮಾಡ್ತೀನಿ ಮಾಡ್ತಾರೆ. ಅವಾಗ ನಾವು ಅದನ್ನ ನೋಡಿದ ತಕ್ಷಣ ಹೊಟ್ಟೆ ಚೆಕ್ ಮಾಡ್ಬೇಕು. ನಾವು ಹೊಟ್ಟೆ ಚೆಕ್ ಮಾಡಿದ್ಮೇಲೆ ಗ್ಯಾಸ್ ಆಗಿರ್ತೈತೆ ಒಂದು, ಇಲ್ಲ ಹೊಟ್ಟೆ ಒಂಥರ ಉಬಾರಿಸ್ದಂಗೆ ಆಗಿರ್ತೈತೆ, ಟೈಟ್ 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 ಆಗಿರ್ತದೆ. ಆ ಥರ ಏನಾರ ನಿಮ್ಗೆ ಕಾಣ್ತಪ್ಪ ಅಂತಾರೆ ಇಮಿಡಿಯೇಟ್ಲಾಗಿ ನೀವು ಏನೈತಲ್ಲ ಇದು ಇದನ್ನು ಅದು ಆರಾಮಾಗಿ ಮಟ್ಟ ಪೆರಲೆಕ್ಸು ಅಥವಾ ತೈರಲ್ಲೋ ಒಂದು ಐವತ್ತು ಐವತ್ತು ಎಮ್ ಎಲ್ ನಲ್ವತ್ತು ಎಮ್ ಎಲ್ ಹಾಕಿದ್ರಪ್ಪ ಅಂತಂದ್ರೆ ಮರಿ ಇಮಿಡಿಯೇಟ್ಲಿ ಒಂದು ನಮ್ಮ ಮೂರು ನಾಲ್ಕು ಮೂ ಎರಡು ಮೂರು ತಾಸ್ನ್ಯಾಗ ರಿಕವರ್ ಆಗಿಬಿಡುತ್ತೆ. ಎರಡು ಹೊತ್ತು ಆಗಿಬಿಟ್ರೆ ರೆಡಿ ಆಗಿಬಿಡುತ್ತೆ. ಅಕಸ್ಮಾತಾಗಿ ನಾವು ಅದನ್ನು ನೋಡಿಲ್ಲಪ್ಪ ಅಂತಂದ್ರೆ ಮರುದಿನ ವಾಪಸ್ಸು ಸಂಜೆಗೆ ನಾಲ್ಕು ಗಂಟೆಗೆ ಹಾಕಿ ವಾಪಸ್ಸು ಮರುದಿನ ಬೆಳಿಗ್ಗೆ ನಾವು ನೋಡ್ತೀವಪ್ಪ ಅಂದ್ರೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಒಳಗೆ ಭಾಳ ನೋವಾಗಿ ಒಂಥರ ತ್ರಾಸ ಆಕಿರ್ತೈತೆ. ಆವಾಗ ಹಾಕಿದ್ರೆ ಏನೋ ಅಲ್ಲಿ ಆರಾಮಾಗ್ತೈತೆ ರೀ. ನಾನೇನು ಹೇಳ್ತೀನಪ್ಪ ಅಂತಂದ್ರೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ಭಾಳ ತುಂಬ ಒಳ್ಳೆಯದು. ಈ ರೀತಿ ಈ ರೀತಿ ಇಷ್ಟೇ, ಬೇರೆ ಏನಿಲ್ಲ. ಕೆಲವೊಬ್ರು ಮನೆ ಮದ್ದು ಅಂತಂದು ಒಳ್ಳೆಣ್ಣೆ ಹಾಕ್ತಾರೆ, ಆಮೇಲೆ ಈ ಥರ ಈ ಥರ ಹಾಕ್ತಾರೆ. ನನಗೆ ಅದು ಯಾವುದೂ ಗೊತ್ತಿಲ್ಲ ರೀ. ಯಾಕಪ್ಪ ಅಂದ್ರೆ ನಾನು ಎರಡು ಸಾವಿರದ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ದಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರಾಗ ಆವಾಗ ಈ ರೀತಿ ಮನೆ ಮದ್ದು ಮಾಡಿ ಕ್ಯಾಶ್ ಹಾಕ್ತಾಯಿದ್ರು. ಇವಾಗ ಅದೆಲ್ಲ ಹೋಗೈತ್ರಿ. ಹಾಗಾಗಿ ನಾವು ಎಷ್ಟೇ ಮೆಡಿಸಿನ್ನ ಯೂಸ್ ಮಾಡ್ತೀವಿ ನಾವು. ಈ ರೀತಿಯಾಗಿ ನಮ್ಮ ಶೆಡ್ನೊಳಗಿರುವಾಗ ಈ ರೀತಿಯೂ ಪಾಯ್ಸನ್ ಆಗಬಹುದು. ಆ ತಡೆಗಟ್ಟೋದು ಹೆಂಗಪ್ಪ ಅಂದರೆ ಮೆಡಿಸಿನ್ ಅಂತೂ ಬಂದಬಿಟ್ರೆ ಈ ರೀತಿ ತಡೆಗಟ್ಬೋದು. ಮತ್ತು ನೀರುಗಳನ್ನು ಯಾವಾಗ ಕೊಡಬೇಕು ಮರಿಗಳಿಗೆ ಅನ್ನೋದಕ್ಕೂ ನಾನು ಇವಾಗ ಉದಾಹರಣೆ ಕೊಡತ್ತೀನಿ. ಕೆಲವೊಬ್ರು ಏನು ಹೇಳ್ತಾರಪ್ಪ ಅಂದ್ರೆ, ಅನ್ನಾರ ನಮ್ಮ ಶೆಡ್ ಒಳಗೆ ಮರಿ ಅದವ್ರಿ, ಕಾಳು ತಿನ್ನಿಸಿ ನಾನು ಕಾಳು ತಿನ್ನಿಸಿದ ತಕ್ಷಣ ನೀರು ಕೊಡಬಾರ್ದಲ್ರಿ, ನೀರು ಕೊಟ್ರೆ ಮರಿಗೆ ಹೊಟ್ಟೆ ಉಬ್ಬುತ್ತಂತ.
ಅದು ಏನು ಹೇಳ್ಯಾರ ನೋಡ್ರಿ, ನೂರಕ್ಕೆ ನೂರು ಕರೆಕ್ಟ್. ನಾನು ಹೇಳಿದ್ದು ನಿಮ್ಗೆ ಆವಾಗ ಬಜಾರ್ನಿಗೆ ಮರ ರೈತರು ಏನಾದ್ರು ತಿನ್ಸ್ಕೊಂಬರ್ತಾರೆ, ಆಮೇಲೆ ಬಜಾರಿಗೆ ಬರ್ತೈತಿ, ಬಜಾರಿಗೆ ಬಂದು ನಮ್ಮ ಶೆಡ್ಡಿಗೆ ಬರ್ತೈತಿ, ಶೆಡ್ಡಿಗೆ ಬಂದು ನೀರು ಜಾಸ್ತಿ ಕುಡಿತಂದ್ರೆ ಮರಿಗೆ ಫುಡ್ ಪಾಯ್ಸನ್ ಆಗ್ತೈತಿ ಅಂತ ಹೇಳಿದ್ ನಾನು, ಹೌದಾ? ಇದು ನೂರಕ್ಕೆ ನೂರು ಸತ್ಯ. ಆಮೇಲೆ ನಮ್ಮ ಶೆಡ್ ಒಳಗೆ ಇದ್ದಾಗ ಏನಾಗುತ್ತಂದ್ರೆ ಆರೋಗ್ಯವಾಗಿ ಇದ್ರೆ ಮರಿ ಆಟೋಮೆಟಿಕ್ಕಾಗಿ ನೀರು ಕುಡಿದ್ರೆ ಏನೂ ತೊಂದರೆ ಇಲ್ಲ. ನಮ್ಮ ಒಂದು ಸೈಕಲ್, ನಮ್ದು ಹೆಂಗೆ ಒಂದು ಸರ್ಕಲ್ ಇರ್ತೈತ್ರಿ, ಆ ರೀತಿಯಾಗಿ ನಡೀತಾ ಹೋದ್ರೆ ಏನೂ ತೊಂದರೆ ಇಲ್ಲ. ಬಟ್ ಆ ಸರ್ಕಲ್ ಒಳಗೆ ಏನಾದರೂ ಪ್ರಾಬ್ಲಮ್ ಆದ್ರೆ ಇವಾಗ ನೋಡ್ಬೋದು, ನಾನು ಏನು ಉದಾಹರಣೆ ಹೆಂಗೆ ಕೊಡ್ಬೋದಪ್ಪ, ಬೆಳಿಗ್ಗೆ ಮರಿಗಳಿಗೆ ಕಾಳನ್ನು ಹಾಕ್ತೀನಿ. ಈಗ ನೀರು ಕುಡಿತೈತಿ, ಎಷ್ಟು ಬೇಕು ಅಷ್ಟೇ ಕುಡಿತೈತಿ, ಎಷ್ಟು ಬೇಕು ಕಾಳು ಅಷ್ಟೇ ತಿಂತೈತಿ, ಎಷ್ಟು ಬೇಕು ಅಷ್ಟೇ ಹೊಟ್ಟೆ ತಿಂತೈತಿ, ಮಲ್ಕೊತೈತಿ. ಈ ಟೈಮ್ ಒಳಗೆ ಆರಾಮ್ ಸರಿ ಮಲ್ಕೊಂಡು ಇವಾಗ ಮೆಲುಕು ಹೊಡಿತಿರ್ತೈತಿ. ಇದು ಸೈಕಲ್. ಇದಂದ್ರೆ ಏನು ಹೆಚ್ಚು ಕಡಿಮೆ ಏನೂ ತೊಂದರೆ ಇಲ್ಲ. ಆಮೇಲೆ ಸಂಜೆಗೆ ಇದೇ ರೀತಿಯಾಗಿ ಕಾಳು ತಿಂತೈತಿ, ನೀರು ಕುಡಿತೈತಿ. ಆರೋಗ್ಯವಾಗಿದ್ದ ಮರಿಗೆ, ನಿಮ್ಮ ಶೆಡ್ ಒಳಗಿರುವಂಥ ಮರಿ ಆರೋಗ್ಯವಾಗಿ ಇದ್ದಾಗ ನೀರನ್ನು ನೀವು ಯಾವಾಗ ಬೇಕಾದರೂ ಕೊಡ್ಬೋದು, ಅದಕ್ಕೇನು ಸಂಬಂಧ ಇರೋದಿಲ್ಲ ರೀ. ಈ ಕೆಲವೊಬ್ರು ಏನು ಮಾಡ್ತಾರೆ, ಹೆದರ್ತಾರೆ, ಕಾಳು ತಿಂದ ತಕ್ಷಣ ನೀರು ಕೊಡ್ಬಾರ್ದು ಅಂದ್ರೆ ತಪ್ಪು, ಕೊಡ್ಬೋದು. ಆದ್ರೆ ಅದೇ ಮರಿನ ನೀವು ವಾಪಸ್ ನಿಮ್ಮ ಮನೆ ಶೆಡ್ ಒಳಗೆ ಕಾಳು ತಿನ್ನಿಸಿ, ಜಗ್ಗರ ಕಾಳು ತಿನ್ನಿಸಿ ಅದನ್ನು ವಾಪಸ್ ಅದನ್ನು ಬೇರೆ ಕಡೆ ನೀವು ತೊಗೊಂಡೋದ್ರೆ, ಬಜಾರಿಗಾಗಿರ್ಬೋದು ಎಲ್ಲಿಗಾದ್ರೂ ನೀವು ತೊಗೊಂಡೋದ್ರೆ ಟ್ರಾವೆಲ್ ಮಾಡಿ ಆಮೇಲೆ ವಾಪಸ್ ತೊಗೊಂಬಂದ ತಕ್ಷಣ ನೀವು ನೀರನ್ನು ಕುಡಿಸ್ಬಾರ್ದು. ಯಾಕಪ್ಪ ಅಂದ್ರೆ ನೀವು ಬೆಳಿಗ್ಗೆ ಕಾಳು ತಿಂದಿರ್ತೈತಿ, ಅದಕ್ಕೆ ಮೆಲ್ಕ್ ಹಾಕೋಕೆ ಟೈಮ್ ಸಿಕ್ಕಿದ್ರೆ ಹೊಟ್ಟೆಗೆ ಡೈಜೆಷನ್ ಆಗಿರಂಗಿಲ್ಲ. ನೀವು ವಾಪಸ್ ನೀರು ಕುಡಿಸಿರಪ್ಪ ಅಂದ್ರೆ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಏರುಪೇರು ಏರುಪೇರು ಆಗಬಹುದು, ಹಾಕೊಡ್ಬಾರ್ದು. ಸ್ವಲ್ಪ ನೀರು ಕೊಟ್ಟು ಕಾಸಿ ತೆಗೆದು ಬಿಡ್ಬೇಕು, ತೆಗೆದು ಕಾಸಿ ಅದಕ್ಕೆ ರೆಸ್ಟ್ ಮಾಡಕ್ಕೆ ಬಿಟ್ಬಿಡ್ಬೇಕು. ರೆಸ್ಟ್ ಮಾಡ್ತಾ ಮೇಲೆ ಕುಡಿತೈತಿ, ಆಮೇಲೆ ರೆಡಿ ಆಗ್ತೈತಿ ಮರಿ. ರೆಡಿ ಆದಮೇಲೆ ಆಮೇಲೆ ನೀವು ಮರುದಿನ ನಿಮ್ಮ ಹೆಂಗೆ ನಿಮ್ಮದು ಡೈಲಿ ನಡೆದಿದೆ ಸರ್ಕಲ್ ಆ ರೀತಿ ಸೈಕಲ್. ಇದಿಷ್ಟು ಫುಡ್ ಪಾಯ್ಸನ್ ಬಗ್ಗೆ ಇರುವಂಥ ಮಾಹಿತಿ ಇತ್ತು. ವಿಡಿಯೋ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಏನಾದರೂ ನಿಮ್ಗೆ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ದರೆ ನಮ್ಮ ಹತ್ರ ಮಷಿನ್ ಸಿಗ್ತಾವ್ರಿ, ಕಾಲ್ ಮಾಡ್ಕಾಸಿ ನೀವು ಆರ್ಡ್ರನ್ನು ಹಾಕೋಬೋದು. ಆಲ್ ಓವರ್ ಕರ್ನಾಟಕ ಸಪ್ಲೈ ಐತ್ರಿ ನಮ್ಮದು. ಖುದ್ದು ನಾವೇ ಆ ಮಷೀನನ್ನು ಮಾರಾಟ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ. ಆ ವಿಡಿಯೋ ನಾನು ಮುಗ್ಸಾಕ್ತೇನೆ. ನಮಸ್ಕಾರ.